ಎಸ್, ಈಗ Breaking news ಅನ್ನ ಗಮನಿಸ್ತಾ ಇದ್ದೀರಿ. ಇದು ಬೆಳ್ತಂಗಡಿಯ ಶಿರ್ಲಾದಲ್ಲಿ ಮನ ಕಲಕುವಂತಹ ಸ್ಟೋರಿ. ಮೂವತ್ತೈದು ವರ್ಷಗಳಿಂದ ಅನಾರೋಗ್ಯದಿಂದ ನರಳಾಟ, ವೀಲ್ ಚೇರ್ನಲ್ಲೇ ಸುಂದರ ಅವರ ಜೀವನ. ಸಹಾಯ ಹಸ್ತಕ್ಕಾಗಿ ಕಾಯ್ತಾ ಇದ್ದಂತಹ ಬಡ ಜೀವ, ನೀರು ಕುಡಿಯೋಕ್ಕೂ ಬೇರೆಯವರ ಆಸರೆ, ವೈದ್ಯರ ನಿರ್ಲಕ್ಷ್ಯಕ್ಕೆ ಬಲಿಯಾಯಿತು ಸುಂದರ ಬದುಕು. ಸೂರು ಇಲ್ಲದೆ ನಿರ್ದಾಕ್ಷಿಣ್ಯ ಬದುಕನ್ನು ನಡೆಸ್ತಾ ಇರೋ ಕುಟುಂಬ. ನೂರ ಐದು ವರ್ಷದ ತಾಯಿಯ ಜೊತೆ ವಾಸಿಸ್ತಾ ಇದ್ದ ಸುಂದರ. ಎಸ್, ಗಮನಿಸ್ತಾ ಇದ್ದೀರಿ, ದಕ್ಷಿಣ ಕನ್ನಡ ಜಿಲ್ಲೆಯ Belthangady ತಾಲೂಕಿನ ಶಿರ್ಲಾಲಿನ ಶಿರ್ಲಾಲಿನ ಸ್ಟೋರಿಯನ್ನು ನಾವು ನಿಮಗೆ ಹೇಳ್ತಾ ಇದ್ದೇವೆ. ಯಾವ ರೀತಿ ಇದೆ ಅಲ್ಲಿನ ಒಂದು ಆ ಒಂದು ವ್ಯಕ್ತಿಯ ಜೀವನ ಅನ್ನುವಂಥದ್ದು. ಸಹಾಯ ಹಸ್ತಕ್ಕಾಗಿ ಕಾಯ್ತಾ ಇತ್ತು ಆ ಬಡ ಜೀವ, ಯಾರಾದರೂ ತನಗೆ ಸಹಾಯಕ್ಕೆ ಬರ್ಬೋದು ಅನ್ನುವಂಥದ್ದು ಅನ್ನು ಅನ್ನು ಅನ್ನೋದಕ್ಕೆ. ಯಾಕಂತ ಹೇಳಿದರೆ ಸುಂದರ ಅನ್ನುವಂತಹ ಹೆಸರು ಅವರ, ಆ ವ್ಯಕ್ತಿ ಹೆಸರು ಸುಂದರ ಅಂತ ಹೇಳ್ಕೊಂಡು. ಸೊ ಅವರು U plus ಟಿವಿಯ ವರದಿಯ ಫಲಶ್ರುತಿ, ಸುಂದರರಿಗೆ ಮನೆ ಕಟ್ಟಿಕೊಡಲು ಮುಂದಾದಂತಹ ದಾನಿಗಳು. ಕೇರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಅಭೂತಪೂರ್ವ ಕಾರ್ಯ. ಸುಂದರರ ನೆರವಿಗೆ ನಿಂತ ಸೇವಾ ಭಾರತಿ ಸಂಘ. ಗ್ರಾಮ ಪಂಚಾಯತ್ ಸದಸ್ಯನಿಂದ ವೀಲ್ ಚೇರ್ ನೀಡುವಂತಹ ಭರವಸೆ, ವಾಟರ್ ಬೆಡ್ ನೀಡುವ ಭರವಸೆ ನೀಡಿದ ಸ್ಥಳೀಯರು.
ಬದಲಾಗಲಿದೆ ಸುಂದರ ಅವರ ಜೀವನ. ಅಂದರೆ ಸುಂದರ ಅವರು ಏನಿದ್ದಾರೆ ಈಗ ಮಲಗಿದಲ್ಲೇ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರ ಜೀವನವನ್ನು ಕಟ್ಟಿಕೊಡುವಲ್ಲಿ U PLUS TV ಕೂಡ ಒಂದು ಹೆಜ್ಜೆ ಇಟ್ಟಿದೆ ಅಂತ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಯೂಟ್ಯೂಬ್ you plus ವಾಹಿನಿ ಏನು ವರದಿಯನ್ನು ಪ್ರಸಾರ ಮಾಡಿತ್ತು, ಆ ನಂತರ ಆದಂತಹ ಬೆಳವಣಿಗೆಗಳು ಇದು. ಅಂದರೆ ವೀಲ್ ಚೇರ್ನಲ್ಲೇ ಸುಂದರ ಅನ್ನುವಂತಹ ವ್ಯಕ್ತಿ ಜೀವನವನ್ನು ಏನು ನಡೆಸ್ತಾ ಇದ್ರು, ಅವರ ಮನೆಗೆ ಹೋಗಿ ಅವರಿರುವಂತಹ ಸ್ಥಿತಿಯನ್ನು ನೋಡಿ you plus ವಾಹಿನಿ ಮಾತನಾಡಿಸ್ತು. ಜೊತೆಗೆ ಅವರ ಸಮಸ್ಯೆ ಏನು, ಯಾವ ರೀತಿಯ ಸಮಸ್ಯೆಗಳನ್ನು ಅವರು ಎದುರಿಸ್ತಾ ಇದ್ದಾರೆ, ಜೊತೆಗೆ ವೈದ್ಯರಿಂದ ಅವರ ಜೀವನ ಯಾವ ರೀತಿ ನರಕಕ್ಕೆ ಈಡಾಯಿತು, ಇವೆಲ್ಲವನ್ನ ತೋರಿಸ್ತಾ ಇದ್ವಿ. ಜೊತೆಗೆ ಏನು ಅಂತ ಹೇಳಿದ್ರೆ ಅವರ ಜೊತೆಗೆ ಸುಂದರ ಅವರು ಮಾತ್ರ ಅಲ್ಲ, ಹಿರಿ ಜೀವ ಅವ್ರ ಜೊತೆಗೆ ಇದೆ. ಅಂದರೆ ನೂರ ಐದು ವರ್ಷದ ಅವರ ತಾಯಿ ಕೂಡ ಅವರ ಜೊತೆಗೆ ಇದ್ದಾರೆ. ಯಾವ ರೀತಿಯ ಜೀವನ ಇರ್ಬೋದು ಅನ್ನೋದನ್ನು ಯೋಚನೆ ಮಾಡಿ, ಯಾವ ರೀತಿ ವೀಲ್ ಚೇರ್ನಲ್ಲಿ ಅವ್ರ ಜೀವನವನ್ನು ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು. ಏನು ಅಂತೇಳಿದರೆ, ಕೆಲವು ದಿನಗಳ ಹಿಂದೆ ನಾವು ಈ ವರದಿಯನ್ನು ಪ್ರಸಾರ ಮಾಡಿದ್ವಿ. ಆ ಸಂದರ್ಭದಲ್ಲಿ ಅವರ ಪರಿಸ್ಥಿತಿ ಯಾವ ರೀತಿ ಅನ್ನೋದನ್ನು ನಾವು ಹೇಳಿದ್ವಿ. ಅಂದರೆ ನಿನ್ನೆಯಷ್ಟೇ ಪ್ರಸಾರ ಮಾಡಿದ್ವಿ ವರದಿಯನ್ನು. ಅಂದರೆ ಸುಂದರ ಸುಂದರ ಅವರ ಜೀವನ ಯಾವ ರೀತಿಯಾಗಿತ್ತು, ಯಾವ ರೀತಿಯ ಬದುಕನ್ನು ಅವರು ನಡೆಸ್ತಾ ಇದ್ರು, ನೂರ ಐದು ವರ್ಷದ ತಾಯಿ ಜೊತೆ ಅವರು ಯಾವ ರೀತಿ ವಾಸವನ್ನು ಮಾಡ್ತಾ ಇದ್ರು, ಅವರಿಗೆ ತಿನ್ನುವುದಕ್ಕಿರ್ಬೋದು ಅಥವಾ ಮೂಲಭೂತ ಸೌಕರ್ಯಗಳು ಕೊರತೆ ಯಾವ ರೀತಿ ಇತ್ತು, ಇವೆಲ್ಲವನ್ನ ನಾವು ತೋರಿಸ್ತಾ ಇದ್ವಿ. ಜೊತೆಗೆ ಏನು ಅಂತ ಹೇಳಿದರೆ ಮೂವತ್ತೈದು ವರ್ಷ, ಒಂದೆರಡು ವರ್ಷ ಅಲ್ಲ, ಇಲ್ಲಿ ಬರೋಬ್ಬರಿ ಮೂವತ್ತೈದು ವರ್ಷಗಳಿಂದ ಇದೇ ರೀತಿಯ ಜೀವನವನ್ನು ಸುಂದರ ಅವರು ನಡೆಸ್ತಿದ್ದಾರೆ. ಅವರ ಜೊತೆಗೆ ಅವರ ತಾಯಿ ಇದ್ದಾರೆ. ಪಾಪ ಆ ತಾಯಿಗೆ ಮಗನ ಬಿಟ್ಟು ಹೋಗುವ ಹೋಗೋದಕ್ಕೂ ಆಗೋದಿಲ್ಲ, ಬಿಟ್ಟು ಹೋಗುವಂತಹ ಏಜು ಕೂಡ ಅಲ್ಲ. ಯಾಕಂತ ಹೇಳಿದ್ರೆ ತಾನು ಬಿಟ್ಟು ಹೋದರೆ ತನ್ನ ನೋಡಲಿಕ್ಕೆ ಮಗ ಇದ್ರೂ ಕೂಡ ತಾಯಿಗೆ ನೋಡ್ಕೊಳ್ಳಿಕ್ಕೆ ಆಗದಂತಹ ಪರಿಸ್ಥಿತಿ ಇದೆ. ಹಿರಿಜೀವ ಎಲ್ಲಿ ಹೋಗಬೇಕು, ಯಾರಾದರೂ ಸಹಾಯಕ್ಕೆ ಬರ್ತಾರಾ, ನಮ್ಮ ಮನವಿಗೆ ಸ್ಪಂದನೆಯನ್ನು ಕೊಡ್ತಾರಾ ಅಂತ ಕಾಯ್ತಾ ಇದ್ರು. ಈಗೇನು ಅಂತ ಹೇಳಿದರೆ U PLUS TV ಏನು ವರದಿಯನ್ನು ಮಾಡಿತ್ತು, ಇವರ ಜೀವನದ ಬಗ್ಗೆ ಏನು ವರದಿಯನ್ನು ಪ್ರಸಾರ ಮಾಡಿತ್ತು, ಕೇರ್ ಚಾರಿಟೇಬಲ್ ಟ್ರಸ್ಟ್ ಈ ಒಂದು ಕಾರ್ಯಕ್ಕೆ ಕೈ ಜೋಡಿಸಿದೆ. ಜೊತೆಗೇನು ಅಂತ ಹೇಳಿದರೆ ಇಲ್ಲಿನ ಸ್ಥಳೀಯರು ವಾಟರ್ ಬೆಡ್ ನೀಡುವಂತಹ ಭರವಸೆಯನ್ನು ಕೂಡ ನೀಡಿದ್ದಾರೆ. ಜೊತೆಗೆ ಇಲ್ಲಿ ಇವರ ಜೀವನ ಕೂಡ ಬದಲಾಗುತ್ತೆ ಅನ್ನುವಂಥದ್ದು ನೋಡ್ತಾ ಇದ್ರಿ ವೀಕ್ಷಕರೇ. U PLUS TV ವರದಿಗೆ ಯಾವ ರೀತಿಯ ಫಲಶ್ರುತಿ ಸಿಕ್ಕಿದೆ ಅನ್ನುವಂಥದ್ದನ್ನು ನೀವು ನೋಡ್ತಾ ಇರುವಂಥದ್ದು. ಅಂದರೆ ಈ ಒಂದು you plus ವಾಹಿನಿ ಜೊತೆಗೆ ಕೈ ಜೋಡಿಸಿರುವಂಥದ್ದು ಇಲ್ಲಿ ಕೇರ್ ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿಕೊಂಡು ಆ ಒಂದು ತಂಡ ಕೂಡ ಜೊತೆಗಾಗಿದೆ. ಜೊತೆಗೆ ಅಂತ ಹೇಳಿದರೆ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ಸದಸ್ಯ ವೀಲ್ ಚೇರ್ ನೀಡುವಂಥ ಭರವಸೆಯನ್ನು ಕೊಟ್ಟಿರುವಂಥದ್ದು, ಜೊತೆಗೆ ವಾಟರ್ ಬೆಡ್ ನೀಡುವಂತಹ ಒಂದು ಭರವಸೆಯನ್ನು ಸ್ಥಳೀಯರು ನೀಡಿದ್ದಾರೆ. ಇನ್ನು ಮುಂದೆ ಏನು ಮೂವತ್ತೈದು ವರ್ಷ ಏನು ವೀಲ್ ಚೇರ್ನಲ್ಲೇ ಸುಂದರ ಅವರು ಜೀವನವನ್ನು ಕಳೀತಾ ಇದ್ರು, ಅದು ಆ ಸಂಕಷ್ಟ ಹೋಗುತ್ತೆ, ದೂರ ಆಗುತ್ತೆ, ಅವರ ಮನೆ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಆಗುತ್ತೆ. ವೃದ್ಧ ತಾಯಿಯ ಜೊತೆಗೆ ಜೀವನ ನಡೆಸೋದಕ್ಕೆ ಏನೆಲ್ಲ ಬೇಕು, ಮೂಲಭೂತ ಸೌಕರ್ಯಗಳು ಏನೆಲ್ಲ ಬೇಕು ಅವೆಲ್ಲವನ್ನು ಒದಗಿಸುವಂಥ ಕಾರ್ಯವನ್ನು ಅಲ್ಲಿನ ಸ್ಥಳೀಯರಿಗಿರ್ಬೋದು ಸ್ಥಳೀಯರಾಗಿರ್ಬೋದು, ಜೊತೆಗೆ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂಥವ್ರು ಒಬ್ಬರು ಏನು ಹೆಲ್ಪನ್ನು ಮಾಡ್ತಾನೆ ಅಂತ ಹೇಳಿದ್ದಾರೆ, ಅವರು ಕೂಡ ಇರ್ಬೋದು. ಜೊತೆಗೆ ಇಲ್ಲಿ ಕೇರ್ ಚಾರಿಟೇಬಲ್ ಟ್ರಸ್ಟ್ ಏನಿದೆ ಅದು ಕೂಡ ಒಟ್ಟಾಗುತ್ತೆ. ಎಲ್ಲರ ಒಂದು ಏನು ಒಗ್ಗಟ್ಟಿನಿಂದ ಸುಂದರ ಅವರ ಜೀವನ ಚೆನ್ನಾಗಿರುತ್ತೆ, ಚೆನ್ನಾಗಾಗತ್ತೆ. ಅವರ ಮನೆ ಒಂದು ಯಾ ಎಲ್ಲರೂ ಯಾವ ರೀತಿ ಬದುಕ್ತಿದ್ದಾರೆ ಈಗ ಅವರ ಅವರ ಜೀವನ ಥರನೇ ಇವ್ರ ಮನೆ ಕೂಡ ಆಗುತ್ತೆ. ಉತ್ತಮ ಜೀವನವನ್ನು ಅವ್ರು ನಡೆಸ್ಬೋದು ಅನ್ನುವಂತಹ ಭರವಸೆ ಈಗ ಸಿಕ್ಕಿದೆ. ನಿಜಕ್ಕೂ ಇದು ನಮ್ಮ ವಾಹಿನಿ ಖುಷಿ ಪಡುವಂತಹ ವಿಚಾರ, ಹೆಮ್ಮೆಯ ವಿಚಾರ. ಯಾಕಂತ ಹೇಳಿದರೆ ವರದಿ ಮಾಡಿ ದಿನಗಳೇ ಕಲ್ ಕಳೆದಿಲ್ಲ, ಸೊ ಅಷ್ಟರಲ್ಲೇ ನಮಗೆ ಈ ಫಲಶ್ರುತಿ ಸಿಕ್ಕಿರುವಂಥದ್ದು. ಜೊತೆಗೆ ಇನ್ನಷ್ಟು ಸಂಘಟನೆಗಳು ಇವರ ಸಹಾಯಕ್ಕೆ ಬರಲಿ, ಇವರ ಕಣ್ಣೀರನ್ನು ಒರೆಸುವಂತಹ ಒಂದು ಕೆಲಸವನ್ನು ಮಾಡಲಿ. ಯಾಕಂತ ಹೇಳಿದರೆ ಬರೋಬ್ಬರಿ ಮೂವತ್ತೈದು ವರ್ಷಗಳಿಂದ ಅನಾರೋಗ್ಯದಿಂದ ನರಳಾಟವನ್ನು ಮಾಡ್ತಾ ಇದ್ದಾರೆ, ವೀಲ್ ಚೇರ್ನಲ್ಲಿ ಅವರ ಬದುಕನ್ನು ದೂಡ್ತಾ ಇದ್ದಾರೆ ಅಂತ ಹೇಳಿದರೆ ಎಷ್ಟು ಕಷ್ಟ ನೋಡಿ. ಯಾಕಂತ ಹೇಳಿದ್ರೆ ಒಂದು ನಾಲ್ಕು ದಿನ ಕಾಲು ನೋವು ಅಂತೇಳಿ ನಾವು ಮನೆಯಲ್ಲೇ ಕೂತು ನಮಗೆ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥದ್ರಲ್ಲಿ ಬರೋಬ್ಬರಿ ಮೂವತ್ತೈದು ವರ್ಷಗಳಿಂದ ವೀಲ್ ಚೇರ್ನಲ್ಲೇ ಅವರು ದಿನವನ್ನು ದೂಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನಾಗಬೇಡ ಅವರ ಪರಿಸ್ಥಿತಿ, ಯಾವ ರೀತಿ ಒಂದು ಮಾನಸಿಕ ವೇದನೆಯನ್ನು ಅವರು ಪಡ್ತಿರಬೇಡ ಅನ್ನೋದನ್ನು ಯೋಚನೆ ಮಾಡಿ ಈ ಒಂದು ಕುಟುಂಬಕ್ಕೆ ಆಸರೆ ಆಗಲಿ. ಕೇವಲ ಕೇರ್ ಚಾರಿಟಬಲ್ ಟ್ರಸ್ಟ್ ಏನಿದೆ ಅದು ಮಾತ್ರ ಅಲ್ಲ, ಬೇರೆ ಬೇರೆ ಸಂಸ್ಥೆಗಳು ಅಲ್ಲಿಗೆ ಬರಲಿ, ಅವರ ಕಷ್ಟಕ್ಕೆ ಸ್ಪಂದಿಸುವಂತಹ ಮನಸ್ಸನ್ನು ಮಾಡಲಿ. ಆಗ ಮಾತ್ರ ಸುಂದರ ಅವರು ತಮ್ಮ ತಾಯಿಯ ಜೊತೆ ಏನು ಹಿರಿಜೀವ ಏನಿದ್ದಾರೆ ಅವ್ರ ಜೊತೆಗೆ ಬದುಕುವಂತಹ ಒಂದು ಅವಕಾಶ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ಊಟಕ್ಕೂ ಕಷ್ಟವೇ, ಬೇಕಾದಂಥ ಮೂಲಭೂತ ಸೌಕರ್ಯಗಳೂ ಇಲ್ಲ. ಮೂವತ್ತೈದು ವರ್ಷಗಳಿಂದ ವೀಲ್ ಚೇರ್ನಲ್ಲೇ ಅವರು ಬದುಕ್ತಾ ಇದ್ದಾರೆ. ಜೊತೆಗೆ ನೂರ ಐದು ವರ್ಷ ತಾಯಿ ಬೇರೆ, ಮಗ ಒಂದು ಬೆಡ್ನಲ್ಲಿ ಮಲ್ಕೊಂಡು ಇದ್ದಾನೆ ಅಂತ ಹೇಳಿದರೆ ತಾಯಿ ಹೋಗಿ ಎಲ್ಲರೂ ಕೆಲಸ ಮಾಡಿ ಮಗನಿಗೆ ತಂದುಕೊಟ್ಟು ಆತನ ಆರೋಗ್ಯವನ್ನ ನೋಡಿಕೊಳ್ತಾರೆ ಅಂತ ಹೇಳಿದ್ರೆ ಅದು ಕೂಡ ಸಾಧ್ಯ ಇಲ್ಲ. ಯಾಕಂದ್ರೆ ಅಷ್ಟು ಹಿರಿಜೀವ ಅವರು. ಬೇ ಮತ್ತಷ್ಟು ಏನು ಸಮಾಜ ಸೇವೆಯನ್ನು ಮಾಡುವಂತಹ ಕುಟುಂಬಗಳು ಇಲ್ಲಿಗೆ ಬರಲಿ ಅನ್ನುವಂಥದ್ದು ನಮ್ಮ ಒಂದು ಆಶಯ. ಎಸ್, ಈಗ ಅವರಿಗೆ ಮನೆಯನ್ನ ಕಟ್ಟಿಕೊಡೋದಕ್ಕೆ ಒಪ್ಪಿರುವಂತಹ ಅನಿಲ್ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್, ಹೇಳಿ ಸರ್.
ಸರ್, ಏನ್ ಅನ್ನಿಸ್ತು you you plus ವಾಹಿನಿಯ ವರದಿಯನ್ನ ನೀವು ನೋಡಿದ್ರಿ, ಅದಕ್ಕೆ ಸ್ಪಂದನೆಯನ್ನ ಕೊಟ್ಟಿದ್ದೀರಿ ನೀವು, ಏನ್ ಅನ್ನಿಸ್ತು ಈ ಒಂದು ಕುಟುಂಬದ ಕಥೆಯನ್ನ ಕೇಳಿದಾಗ ನಿಮ್ಗೆ?
ಕುಟುಂಬದ ಕತೆ ನನ್ಗೆ ಅದು ವಿಡಿಯೋ ನೋಡಿದ ಮೇಲೆ ಗೊತ್ತಾಯ್ತು ಸರ್. ನಾನು ಇವಾಗ ನೋಡಿ ನೆಕ್ಸ್ಟ್ ಮಂಡೇ ಇದು ಮೂರನೇ ಮನೆ ನಂದು ಆಗ್ತಾ ಇದೆ, ಗೃಹ ಪ್ರವೇಶಕ್ಕೆ ಮಂಡೇ ರೆಡಿ ಆಗ್ತಾ ಇದೆ.
ಹಾ ಹ್ಮ್
ಇದನ್ನು ಕೇವಲ ನಾಲ್ಕು ತಿಂಗಳಲ್ಲಿ ನೀವು ನೋಡಿರ್ಬೋದು.
ಹಾ
ಕಳೆದ ಸಂಡೇ ಉದಯವಾಣಿ ಪೇಪರ್ ಅಲ್ಲಿ ನ್ಯೂಸ್ ಎಡಿಟ್ ಹಾಕಿದ್ದಾರೆ ಅವರು.
ಹ್ಮ್ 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 ಹ್ಮ್
ಇದು ನಾನು ಇಂಡಿವಿಜುವಲ್ ಆಗಿ ಮಾಡ್ತಾ ಕೊಡುದು ಸರ್, ಯಾಕೆ ಯಾವ್ದು ಹಣ ನನ್ಗೆ ಯಾರ್ದು ಹಣ ಬಂದಿಲ್ಲ.
ಹೌದಾ? ಹಾ ಹ್ಮ್ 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 ಹ್ಮ್
ಮತ್ತೆ ನಂದು ಟ್ರಸ್ಟ್ ಓಪನ್ ಆಗಿ ಕೇವಲ ಮೂರು ತಿಂಗಳಾಯ್ತು ಅಷ್ಟೇ, ಟ್ರಸ್ಟಿಗೆ ಯಾವ್ದು ಹಣ ಹಾಕಿಲ್ಲ.
ಓ ಕೇವಲ ಕೇವಲ ಓಕೆ
ಆದ್ರೂ ಇದು ಇದು ಕೇವಲ ಮಾನವೀಯತೆ. ಯಾಕಂತಂದ್ರೆ ಆ ವಿಡಿಯೋ ನೋಡಿದ್ಮೇಲೆ ನನ್ಗೆ ಗೊತ್ತಾಯ್ತು ಈ ಮನುಷ್ಯತ್ವ ಎಲ್ಲಿ ತನಕ ಬಂದ್ಬಿಟ್ಟಿದೆ ಅಂತಂದ್ರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ನಾನೊಂದು ಮೂರು ವಾರ ಮುಂಚೆ ವಯನಾಡ್ ಹೋಗಿದ್ದೆ ಸರ್.
ಹ್ಮ್ ಸರಿ.
ಇಲ್ಲಿಂದ ಮೂಡುಬಿದ್ರಿಂದ ರೇಷನ್ ತಗೊಂಡು ಹೋಗಿದ್ದೆ. ಅಲ್ಲಿ ಅಲ್ಲಿ ಹೋದ್ಮೇಲೆ ನನ್ಗೆ ಗೊತ್ತಾಯ್ತು ಏನಿಲ್ಲ ಲೈಫಲ್ಲಿ, ಇವತ್ತಿದ್ದವನು ನಾಳೆ ಅಂತ ನಾಳೆ ಇಲ್ಲ ಅಂತ ಹೇಳ್ತಾರೆ.
ಓಕೆ. ಹ್ಮ್ ಹ್ಮ್
ನಾನ್ ನೋಡಿ ನಾ ಟೀ ಕುಡಿಬೇಕಂತ ಅಲ್ಲಿ ಕೂತಿದ್ದೆ ಒಂದು ಹೋಟ್ಲಲ್ಲಿ.
ಓಕೆ.
ಆವಾಗ ಒಂದು ಮಾತು ಹೇಳಿದ್ರು ಅವರು. ನಾನು ಅವ್ರ ಹತ್ರ ಕೇಳಿದೆ, ನೀವು ಎಲ್ಲಿ ಅವರು ಅಂತ ಕೇಳಿದೆ ಆ ವಯನಾಡವನು.
ಹಾಂ
ಈಗ ಅವನು ಹೇಳಿದ, ನಾನು ಇಲ್ಲಿ ಅವರೇ ಅಂತ ಹೇಳಿದ್ರು.
ಹಾಂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದೆ, ನಿಮ್ದು ಇಲ್ಲಿ ಜಾಗ ಇತ್ತ ಅಂತ. ಅವರು ಹೇಳಿದ್ರು, ನನಗೆ ಎರಡೂವರೆ ಎಕರೆ ಜಾಗ ಇತ್ತು ಸರ್.
ಓಕೆ ಹ್ಞೂ ಹ್ಞೂ
ನಾನು ಇವಾಗ ಹೇಳಿದೆ ಅವ್ರ ಹತ್ರ, ನೀವು ನನಗೆ ಆ ಎಕರೆ ಜಾಗ ತೋರಿಸಬಹುದಾ ಇವಾಗ ಅಂತ ಕೇಳುವಾಗ ಅವ್ರ ಕಣ್ಣಲ್ಲಿ ಅಳು ಬಂತು.
ಓಕೆ ಹಾಂ ಹ್ಞೂ ಓಕೆ, ಎಲ್ಲ ಕಳ್ಕೊಂಡಿದ್ದಾರೆ.
ಯಾಕಂತಂದ್ರೆ ಅವ್ರ ಹತ್ರ ಏನಿಲ್ಲ ಇವಾಗ.
ಹ್ಞೂ ಹ್ಞೂ
ಅದನ್ನು ನಾವು ಕಂಪೇರ್ ಮಾಡಿದ್ರೆ ನಾವು ಇಲ್ಲಿ ನಾವು ಅದೇ ಜಗ ಜಗಳ ಮಾಡ್ತೇವೆ, ನನಗೆ ಹದಿನೈದು ಎಕರೆ ಇದೆ, ಇಪ್ಪತ್ತು ಎಕರೆ ಇದೆ ಅಂತ.
ಹೌದು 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 ಹೌದು
ಆ ಒಂದು ಎರಡು ಸೆನ್ಸ್ ಬಿಟ್ಟು ಕೊಡುವವರು ಯಾರಿಲ್ಲ.
ಹ್ಞೂ ಹೌದು
ಇವತ್ತು ನಾನು ಬೆಳಗಿನಿಂದ ಅವ್ರ ಹತ್ರನೇ ಮಾತಾಡಿ, ಪಂಚಾಯತ್ ಅವರ ಹತ್ರ ರಿಕ್ವೆಸ್ಟ್ ಮಾಡಿ, ಮತ್ತೆ ಅರಣ್ಯ ಇಲಾಖೆ ಹತ್ರ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ, ನನಗೆ ಒಂದು ಅಟ್ಲೀಸ್ಟ್ ಒಂದು ಎರಡು ಸೆನ್ಸ್ ಅಲ್ಲ, ಒಂದು ಐದು ಸೆನ್ಸ್ ಕೊಡಿ ಸರ್, ಕಟ್ಟಿ ಕೊಡುವ ಜವಾಬ್ದಾರಿ ನಂದು.
ಹ್ಞೂ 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 ಹ್ಞೂ
ಇನ್ನೆಂತ ಏನಂತ ಅಂತಂದ್ರೆ ಅದು ಜಾಗ ಅವ್ರ ಹೆಸರಲ್ಲಿ ಇಲ್ಲ.
ಹ್ಞೂ ಓಕೆ ಹಾಂ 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 ಹಾಂ
ನಾಳೆ ಮನೆ ಕಟ್ಟಿ ಕೊಟ್ಟ ಮೇಲೆ ಏನಾದ್ರೂ ಸಮಸ್ಯೆ ಬಂದ್ರೆ ಮತ್ತೆ ಅವ್ರಿಗೂ ಇಲ್ಲ ನಮ್ಗೂ ಇಲ್ಲ. ಯಾಕಂತಂದ್ರೆ ದಿನಾ ಬೆಳಗಿನಿಂದ ಸಾಯಂಕಾಲ ತನಕ ನಾವು ಬೆವರು ಸುರಿಸಿ, ನಂದು ಒಂದು ಆಂಬುಲೆನ್ಸ್ ಇದೆ ಐರಾವತ ಅಂತ.
ಹಾಂ ಓಕೆ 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 ಹಾಂ
ಆ ಐರಾವತದ ಆಂಬುಲೆನ್ಸ್ ಅಲ್ಲಿ ನಾನು ಗಳಿಸಿದ ಏನೋ ಇದೆ, ಅದು ಈ ಮಾನವೀಯತೆಗೋಸ್ಕರ ಆ ಕಣ್ಣೀರು ಬಂತು ನನಗೆ.
ಹಾಂ ಓಕೆ
ಯಾಕಂತಂದ್ರೆ ನೂರ ಐದು ಏಜ್ ಆಯ್ತು ಆ ತಾಯಿಗೆ. ನಿನ್ನೆ ನಾನು ಒಂದು ಸರಿಸುಮಾರು ಏಳುವರೆ ಗಂಟೆಗೆ ರೀಚ್ ಆದೆ ಇಲ್ಲಿಂದ.
ಹ್ಞೂ ಹೌದು ಓಕೆ
ನಾನು ಅಂದ್ರೆ ಆ ಮನೆ ಕೆಲಸ ಬಿಟ್ಟು ನಾನು ರಾತ್ರಿ ಹೋದೆ. ಯಾಕಂತಂದ್ರೆ ಆ ವಿಡಿಯೋ ನನಗೆ ಸಿಕ್ತು ಮಧ್ಯಾಹ್ನ ಹೊತ್ತಲ್ಲಿ.
ಹ್ಞೂ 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 ಹ್ಞೂ
ನನಗೆ ಏನಂತಂದ್ರೆ ನಾನು ಕಣ್ಣಾರೆ ನೋಡ್ಬೇಕಂತ ನಾನು ಹೋದೆ. ಆ ಪರಿಸ್ಥಿತಿ ನೋಡುವ ನನಗೆ ಅದು ನೋಡ್ಲಿಕ್ಕೆ ಅಲ್ಲ, ನನ್ಗೆ ಆಗ್ಲಿಲ್ಲ ಸರ್. ನಾನು ಅಷ್ಟೇ ಹೇಳಿದೆ, ನಾನು ಕಟ್ಟಿಕೊಡುವ ಜವಾಬ್ದಾರಿ ನಂದು.
ಓಕೆ ಓಕೆ
ಆದ್ರೆ ನನ್ಗೆ ಏನಂತಂದ್ರೆ ನಾಳೆ ಕಟ್ಟಿಕೊಟ್ಟ ಮೇಲೆ ಅದು ಅವ್ರು ನಿಮ್ಗೆ ಯೂಸ್ ಆಗ್ಬೇಕು, ಸಮಸ್ಯೆ ಆಗ್ಬಾರ್ದು.
ಹೌದು, ಸಮಸ್ಯೆ ಆಗಬಾರ್ದು. ಹ್ಞೂ ಹ್ಞೂ
ಆಮೇಲೆ ಇವತ್ತು ಎಲ್ಲ ಕ್ಲಿಯರ್ ಮಾಡಿದೆ, ಅದು ಏನು ಸಮಸ್ಯೆ ಇಲ್ಲ ಅಂತ ಪಂಚಾಯತ್ ಅವರು ಹೇಳಿದ್ರು.
ಹ್ಞೂ
ಮತ್ತೆ ಅದು ಅರಣ್ಯ ಇಲಾಖೆಯಿಂದ ಯಾರೋ ವಿ ಅವರು ಹೇಳಿದ್ದಾರೆ ಸರ್.
ಓಕೆ ಓಕೆ
ನಂದು ನಾಡ್ದು ಮಂಡೇ ಸೋ ಮಂಡೇ ನಮ್ದು ಈ ಗೃಹ ಪ್ರವೇಶ ಈ ಮೂರನೇ ಮನೆ ಅದಾದ ತಕ್ಷಣ ನೆಕ್ಸ್ಟ್ ನಾನು ಮನೆ ಅವ್ರದ್ದು ಹಿಡಿತೇನೆ ಸರ್ ಕೆಲ್ಸಕ್ಕೆ.
ಹಾಂ ಓಕೆ, ಈಗ ಅನಿಲ್ ಅವರೇ, ಇವರ ಕಷ್ಟಕ್ಕೆ ಸ್ಪಂದಿಸುವಂಥ ಕೆಲಸವನ್ನ ಮಾಡಿದ್ರಿ, ಜೊತೆಗೆ ತಮ್ಮನ್ನು ತಮ್ಮ ಬಗ್ಗೆ ಕೂಡ ತಾವು ನಾವು ಕೇಳಬೇಕಾಗತ್ತೆ.
ಹಾ ಸರ್,
ಏನಂತ ಹೇಳಿದ್ರೆ, ನೀವು ಹೇಳ್ತಾ ಇದ್ರಿ ಆಂಬ್ಯುಲೆನ್ಸ್ನ ಆಂಬ್ಯುಲೆನ್ಸ್ ಏನಿದೆ ಅದನ್ನು ನಡೆಸ್ತಾ ಇದ್ರಿ ಅಂತ ಹೇಳ್ಕೊಂಡು, ಏನ ಹೇಗೆ ಇದನ್ನ ಮನೆಯನ್ನ ನಿರ್ಮಾಣ ಮಾಡ್ತೀರಿ, ಜೊತೆಗೆ ಯಾರನ್ನೆಲ್ಲ ಒಟ್ಟುಗೂಡಿಸ್ತೀರಿ ಈ ಒಂದು ಪುಣ್ಯ ಕಾರ್ಯದಲ್ಲಿ ಅಂತ ಹೇಳಿ?
ಹೌದು ಸರ್, ಹೌದು ಸರ್. ನೋಡಿ ಸರ್, ನನಗೆ ಆಕ್ಚುಲಿ ನಾನು ಮೂಡುಬಿದ್ರಿ ಅವನು, Belthangady ಏರಿಯಾದಲ್ಲಿ ನನಗೆ ಏನು ಗೊತ್ತಿಲ್ಲ.
ಹಾ ಓಕೆ
ಆದ್ರೂ ನನ್ಗೆ ಧೈರ್ಯ ಇದೆ, ಜನರು ನನ್ ಜೊತೆ ಇದ್ದೀನಿ ಅಂತ ಹೇಳಿದ್ರೆ ಹೇಗಾದ್ರೂ ಮಾಡಿ ನಾನು ಮನೆ ಕಟ್ಟಿಸ್ತೀನಿ ಸರ್.
ಹ್ಮ್ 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 ಹ್ಮ್
ಇಲ್ಲಿಂದ ಬೇಕಾದ್ರೂ ಜನ ತಗೊಂಡು ಹೋಗಿ ನಾ ಮಾಡ್ತೀನಿ, ನನ್ಗೆ ಇಷ್ಟೇನಾ ಅಂತ ನಮ್ ಜೊತೆ ಜನ ಇದ್ದಾರಂತ ಈ ಮಾನವೀಯತೆಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂತ ಯಾಕಂತಂದ್ರೆ ಬೆಳಗಿನಿಂದ ಸಾಯಂಕಾಲ ತನಕ ನಾನು ಈ ಬಿಸಿಲಲ್ಲಿ ದುಡಿತೀನಿ ಸರ್.
ಹ್ಮ್ ಹ್ಮ್ ಹೌದು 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 ಹೌದು
ಲಾಸ್ಟ್ಗೆ ನಮ್ಗೆ ಸಿಗೋದೇನು ಸರ್? ಅದರಲ್ಲಿ ಝೀರೋ, ಏನು ಇಲ್ಲ. ದುಡ್ಡು ನಂದೆ, ಕೆಲಸನೂ ನಂದೆ.
ಹ್ಮ್
ಇವತ್ತು ಏನಾಗಿದೆ ಅಂತಂದ್ರೆ ಸಮಾಜದಲ್ಲಿ ಕೆಲವು ವಿಡಿಯೋಗಳನ್ನು ನಾನು ನೋಡ್ತಾ ಇದ್ದೇನೆ ಕಳೆದ ಕೆಲವು ದಿನದಿಂದ, ಏನೋ ಪ್ರಚಾರ ಮಾಡ್ಕೊಂಡು ದುಡ್ಡು ಮಾಡುವವರು ಇದ್ದಾರೆ ಸರ್.
ಹ್ಮ್ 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 ಹ್ಮ್
ಇದು ನಂದು ಆ ಉದ್ದೇಶ ಅಲ್ಲ ಸರ್. ನನಗೆ ಆ ವ್ಯಕ್ತಿಗೆ ಸೂಕ್ತವಾದ ಆ ವ್ಯಕ್ತಿಗೆ ಅದು ಮುಟ್ಬೇಕು, ರೀಚ್ ಆಗ್ಬೇಕು.
ಹ್ಮ್ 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 ಹ್ಮ್
ಮತ್ತೆ ಈ ಮನೆದು ನೋಡಿದ ನೋಡೋದು ನಾನು ನೋಡಿದ್ಮೇಲೆ ನನ್ಗೆ ಗೊತ್ತಾಯ್ತು ಪರಿಸ್ಥಿತಿ ತುಂಬಾ ಕೆಟ್ಟದಾಗಿದೆ ಸರ್.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಅವ್ರಿಗೆ ಹೇಳ್ದೇನೆ, ನಾನು ಮಾಡಿ ಕೊಡ್ತೀನಿ ಅಂತ ಒಂದು ಭರವಸೆ ನಾನು ಕೊಟ್ಟಿದ್ದೇನೆ. ಭರವಸೆ ಕೊಟ್ಟಿದ ಮೇಲೆ ನಾನು ಮಾತು ಕೊಟ್ಟ ಮೇಲೆ ನಾನು ಬಿಡುದಿಲ್ಲ ಸರ್, ನಾನು ಅದು ಮಾಡಿಯೇ ತೋರಿಸ್ತೀನಿ. ಆದ್ರೆ ನನ್ಗೆ ಇಷ್ಟ ಏನಂತಂದ್ರೆ ಫೈನಾನ್ಸ್ ಬರ್ತದ ಬರೋದಿಲ್ಲ ನನ್ಗೂ ಗೊತ್ತಿಲ್ಲ, ಆದ್ರೆ ಅವ್ರಿಗೆ ಒಂದು ಚಿಕ್ಕದಾದ ಒಂದು ಆಸರೆ ಮಾಡಿ ಕೊಡ್ತೀನಿ ಅಂತ ಒಂದು ನಮ್ಗೆ ಧೈರ್ಯ ಇದೆ ಸರ್.
ಓಕೆ ಓಕೆ ಈಗ ತಾವೊಬ್ಬರೇ ಪರ್ಸನಲ್ ಆಗಿ ಇದನ್ನ ಮಾಡಲಿಕ್ಕೆ ಹೊರಟಿರುವಂಥದ್ದು. ಈಗ ಒಂದು ವೇಳೆ ಯಾವುದಾದ್ರೂ ಸಂಘಟನೆಗಳಾಗಿರ್ಬೋದು, ಸಮಾಜ ಸೇವಾ ಚಟುವಟಿಕೆಯನ್ನು ಮಾಡ್ತಿರುವಂತಹ ಸಂಸ್ಥೆಗಳಾಗಿರ್ಬೋದು, ಅವರ ಯಾರಾದರೂ ಬಂದರೆ ನಿಮ್ಮ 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 ಜೊತೆ ಕೂಡಿಕೊಂಡ್ರೆ
ಹೌದು ಸರ್, ತುಂಬಾ ಸಂತೋಷ, ತುಂಬಾ ಸಂತೋಷ ಸರ್, ತುಂಬಾ ಸಂತೋಷ. ನಾವಿದ್ದೇವೆ ಸಂಘ ಸಂಘಟ ಸಂಘಟನೆಗಳು ಇದಕ್ಕೆ ಬಂದ್ರೆ ಅದು ಒಂದು ದೊಡ್ಡ ಕೆಲಸ ಸರ್.
ಹ್ಮ್
ಎಲ್ಲ ಕಡೆ ನಾನು ನೋಡ್ತೀನಿ ಸಮಾಜದಲ್ಲಿ, ರಾಜಕೀಯದಲ್ಲಿ ನೂರಾರು ಸಂಘಟನೆಗಳು ಇವೆ.
ಹ್ಮ್
ಆದ್ರೆ ನಾನು ಹೇಳ್ತಾ ಇರೋದು, ಜೀವ ಇರುವ ವ್ಯಕ್ತಿಗೆ ನಾವು ಒಂದು ಸ್ಪಂದನೆ ಕೊಡೋದಿದ್ರೆ ಮತ್ತೆ ಏನಕ್ಕೆ ಸರ್ ಈ ಸಂಘಟನೆಗಳೆಲ್ಲ?
ಹೌದು ಹ್ಮ್ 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 ಹ್ಮ್
ನಾನು ಇದೇ ಹೇಳ್ತಾ ಇರೋದು, ನನ್ನ ಹತ್ರ ಯಾರಾದ್ರೂ ಬಂದ್ರು ನಾವು ಇದ್ದೇವೆ ಅಂತ ಹೇಳಿದ್ರೆ ನನಗೆ ತುಂಬಾ ಸಂತೋಷ. ಯಾಕಂದ್ರೆ ಕಳೆದ ಮೂರು ಮನೆಗಳು ನಾನು ಒಬ್ಬಂಟಿಯಾಗಿ ನೀವು ನೋಡಿರ್ಬೋದು, ಆ ನ್ಯೂಸ್ ಅಲ್ಲಿ ನೀವು ನೋಡಿ ಸರ್, ಒಬ್ಬಂಟಿ ನಿಂತು, ಅದು ಬೇರೆ ವೆಹಿಕಲ್ ಹೋಗುದಿಲ್ಲ.
ಹೌದು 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 ಹ್ಮ್
ನಾಡ್ದು ಸೋಮವಾರ ಆಗುವ ಮನೆಗೆ ವೆಹಿಕಲ್ ಹೋಗುದಿಲ್ಲ ಸರ್.
ಹ್ಮ್ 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 ಹ್ಮ್
ನಾನು ಎಲ್ಲ ವಸ್ತುಗಳನ್ನು ತಲೆ ಮೇಲೆ ಎತ್ಕೊಂಡು ನಾವು ಹೋಗಿದ್ದೇನೆ, ದುಡ್ಡನ್ನು ನಾನು ಹಾಕಿದ್ದೇನೆ.
ಹ್ಮ್
ಜನ ಹೇಳ್ತಾ ಇದ್ದಾರೆ ಕಾಸುಲ ಈರ್ನಾನೆ ಪೊರ್ಬೆ ಬೆಲೆ ಮಲ್ಪುನ್ಲ ಈರೆ.
ಹ್ಮ್ ಓಕೆ
ಯಾಕಂತಂದ್ರೆ ದೇವರೊಂದು ಶಕ್ತಿ ಕೊಟ್ಟಿದ್ದಾರೆ ಸರ್ ದುಡಿಯುವಂತದ್ದು ಬೇರೆಯವ್ರಿಗೋಸ್ಕರ. ಇರುವಷ್ಟು ದಿನ ನಾವು ಪ್ರೀತಿಯಿಂದ ಇರುವ, ನನ್ಗೆ ಅದೇ ಸರ್ ಉದ್ದೇಶ. ಮತ್ತೆ ಯಾವ ಜಾತಿ ಆಗ್ಲಿ ಸರ್, ನಾ ಆ ಜಾತಿಗೆ ನಾನು ಹೋಗಲ್ಲ, ನಾನು ಮನುಷ್ಯತ್ವ ಮಾತ್ರ ನೋಡ್ತಾ ಇರೋದು.
ಓಕೆ ಖಂಡಿತ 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 ಅಲ್
ಯಾಕಂದ್ರೆ ನಾನು ಫಸ್ಟ್ ಮನೆ ಕಟ್ಟಿಕೊಟ್ಟದ್ದು ಸರ್ ಹಿಂದೂದವರಿಗೆ, ಅದು ಬೇರೆ ಆರು ದೈವಗಳು ಇತ್ತು ಸರ್ ಆ ಮನೆಯಲ್ಲಿ.
ಹ್ಮ್ ಹ್ಮ್ ಓಕೆ
ಕಳೆದ ನಲ್ವತ್ತು ವರ್ಷದಿಂದ ಯಾರು ಹೋಗದ ಆ ಮನೆ ಕೇವಲ ಮೂರು ತಿಂಗಳಲ್ಲಿ ಹನ್ನೆರಡು ಲಕ್ಷದ ನಾವು ಮನೆ ಕಟ್ಟಿಕೊಟ್ಟಿದ್ದೇನೆ. ಯಾಕಂತಂದ್ರೆ ಆ ದೈವ ದೇವರಿಗೂ ಅಡಿಬಿದ್ದ ದೈವ ದೇವರಿಗೂ ನಾನು ಎತ್ತಿ ಕೊಟ್ಟಿದ್ದೇನೆ.
ಹ್ಮ್ ಹ್ಮ್
ಅವರಿಗೆ ಬಿಟ್ಟು ಕೊಡುವಾಗ ಇಷ್ಟೇ ಹೇಳಿದೆ, ನಿಮ್ಮ ದೈವ ದೇವರಿಗೆ ಅಡಿಬಿದ್ದ ದೈವ ದೇವರಿಗೆ ನಾ ಎತ್ತಿ ಕೊಟ್ಟಿದ್ದೇನೆ, ಉಳಿಸುವ ಕೆಲಸ ನಿಮ್ದು ಅಂತ ಕೊಟ್ಟು ಬಂದಿದ್ದೇನೆ ಸರ್.
ಹ್ಮ್ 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 ಅಂದ್ರೆ ತಾವು ಓಕೆ ತಾವು ತಾವು ಕೂಡ ಕಷ್ಟದಲ್ಲೇ ಇರುವವರು, ಹಾಗಾಗಿ ಕಷ್ಟದವರಿಗೆ ಏನು ಇನ್ನೊಬ್ರು ಕಷ್ಟದಲ್ಲಿದ್ದಾರೆ ಅಂತ ಹೇಳಿದಾಗ ನಿಮ್ಮ ಮನಸ್ಸು ಮಿಡಿದಿದೆ.
ಇದು ಅವ್ರದ್ದು ಶಕ್ತಿ.
ಯಾಕೆ?
ಆ ಮನಸ್ಸು ನನಗೆ ತಡೆಯೋಕ್ಕಾಗೋದಿಲ್ಲ ಸರ್.
ಓಕೆ, ಯಾಕೆ ನೀವು ಸಮಾಜ ಸೇವೆಯನ್ನ ಮಾಡಬೇಕು ಅನ್ನುವಂಥ ಮನಸ್ಸನ್ನ ಮಾಡಿದ್ರಿ ಅನಿಲ್ ಅವರೇ?
ನಾನು ನಾನು ಸರ್ ನಾನು ಹುಟ್ಟಿ ಬೆಳೆದದ್ದು ಅದೇ ಪರಿಸ್ಥಿತಿ ಇದೆ. ಯಾಕಂತಂದ್ರೆ ನನ್ಗೆ ಶಾಲೆಗೆ ಹೋಗುವಾಗ ಕೇವಲ ಹಲಸಿನ ಹಣ್ಣು ಮಾತ್ರ, ಹಲಸಿನಕಾಯಿ ಬೀಜ ಮಾತ್ರ ತಿಂದು ಬೆಳೆದವನು.
ಹ್ಮ್ ಹ್ಮ್
ಯಾವ ಒಬ್ಬ ವ್ಯಕ್ತಿ ಚಿಕ್ಕನಿರುವಾಗ ಕೆಲಸ ಅದು ಬೇರೆ, ಬೇರೆಯವರ ಕಷ್ಟ, ಅವನ ಕಷ್ಟದಿಂದ ಬಂದ್ರೆ ಎದುರುಗಡೆ ಅವನಿಗೆ ಹಂಡ್ರೆಡ್ ಪರ್ಸೆಂಟ್ ಅವನಿಗೆ ಕಷ್ಟ ಅರ್ಥ ಆಗ್ತದೆ ಸರ್.
ಹ್ಮ್ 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 ಈಗ ಶಿರ್ಲಾಲಿನಲ್ಲಿರುವಂತಹ ಒಂದು ಮನೆ ಏನಿದೆ, ಈ ಕುಟುಂಬ ಏನಿದೆ, ಸುಂದರ ಅವರ ಕುಟುಂಬ, ಆ ಸುಂದರ ಅವರ ಜೊತೆಗೆ ಮಾತನಾಡಿದ ಜೊತೆಗೆ ಅವರ ತಾಯಿ ನೂರ ಐದು ವರ್ಷದ ವೃದ್ಧೆ, ಅವರು ಎಲ್ಲಿಗೂ ಕೂಡ ಕೆಲಸವನ್ನ ಹೋಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ಮಗನನ್ನು ನೋಡ್ಕೊಳ್ಳಿಕ್ಕೂ ಅವರಿಗೆ ಆಗೋದಿಲ್ಲ, ಯಾಕಂದ್ರೆ ಮಗನ ನೋಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ಇದೆ ಅಲ್ಲಿ.
ಹೌದು ಸರ್, ಹೌದು.
ಏನ್ ಅನಿಸ್ತು ಅವ್ರ ಜೊತೆ ಮಾತನಾಡಿದಾಗ ಅನಿಲ್ ಅವರೇ? ಎಸ್, ಅನಿಲ್ ಅವರು ಸಮಾಜ ಸೇವೆಯನ್ನ ಮಾಡ್ತಾರೆ. ಅಂದ್ರೆ ಅವರ ಟ್ರಸ್ಟ್ ಓಪನ್ ಆಗಿ ಕೇವಲ ಮೂರೇ ತಿಂಗಳಾಗಿತ್ತಂತೆ. ಅಷ್ಟರಲ್ಲೇ ಒಂದು ಎಷ್ಟು ದೊಡ್ಡ ಮಹತ್ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಶಿರ್ಲಾಲ್ನಲ್ಲಿ ನೊಂದ ಕುಟುಂಬಕ್ಕೆ ಆಶ್ರಯನ ಕೊಡುವಂಥ ಕೆಲಸವನ್ನ ಅನಿಲ್ ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಮ ಏನು ಕೆಲಸವನ್ನ ಮೆಚ್ಚಲೇಬೇಕಾದಂಥದ್ದು. ಯಾಕಂತ ಹೇಳಿದ್ರೆ ಅವರೇ ಕಷ್ಟದಲ್ಲಿ ಇದ್ದಾರೆ, ಆದರೂ ಕೂಡ ಇನ್ನೊಬ್ಬರ ಕಷ್ಟಕ್ಕೆ ಮನಸ್ಸು ಮಿಡಿದಿದೆ ಅವರದ್ದು. ಸುಂದರ ಅವರ ಜೀವನವನ್ನ ಮತ್ತಷ್ಟು ಮಗದಷ್ಟು ಸುಂದರ ಮಾಡಬೇಕು ಅನ್ನುವಂತಹ ಒಂದು ಮನಸ್ಸು ಅನಿಲ್ ಅವರಿಗೆ ಆಗಿದೆ. ಅವ್ರು ಹೇಳ್ತಾ ಇದ್ರು, ಜಾತಿ ಯಾವುದು ಬರಲ್ಲ ಅಂತ ಹೇಳ್ಕೊಂಡು. ಅಂದರೆ ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಇನ್ನೊಬ್ಬರಿಗೆ ಸಹಾಯವನ್ನು ಮಾಡ್ತಾ ಹೋಗೋಣ, ದೇವರು ನಮ್ಮನ್ನು ಕಾಯ್ತಾನೆ. ಜೊತೆಗೆ ಅವರ ಬದುಕು ಏನಿದೆ ತುಂಬಾ ಕಷ್ಟದಲ್ಲಿ ಇದೆ. ನೋಡಿದಾಗ ನನಗೆ ತುಂಬಾ ಬೇಜಾರಾಯಿತು. You plus ವೈನಲ್ಲಿ ವರದಿಯನ್ನು ಪ್ರಸಾರ ಆಗಿತ್ತು, ಅದನ್ನು ನಾನು ನೋಡಿದೆ. ಆವಾಗ ನನಗೆ ಅನಿಸ್ತು ಅವರಿಗೆ ಹೋಗಿ ಸಹಾಯವನ್ನು ಮಾಡಬೇಕು. ಮೂವತ್ತೈದು ವರ್ಷಗಳಿಂದ ಅವರು ಏನು ಬೆ ವೀಲ್ ಚೇರ್ನಲ್ಲೇ ಕೂತ್ಕೊಂಡು ಜೀವನವನ್ನು ಕಳೀತಾರೆ ಕಳೀತಾ ಇದ್ದಾರೆ ಅಂತ ಹೇಳಿದರೆ ಎಷ್ಟು ಅವರು ನೊಂದಿರಬೇಡ, ಯಾರು ಕೂಡ ಬರ್ತಾ ಇಲ್ಲೋ ಇಲ್ವಲ್ಲ, ನಮ್ಮ ಮನೆಗೆ ಯಾರು ಕೂಡ ಆಸರೆ ಇಲ್ಲ ಇಲ್ಲ ಅಲ್ವಾ ಅನ್ನುವಂಥದ್ದನ್ನು ಅವರು ಎಷ್ಟು ಯೋಚನೆ ಮಾಡ್ತಿರ್ಬೋದು ಅನ್ನೋದನ್ನು ಅನಿಲ್ ಅವರು ಹೇಳ್ತಾ ಇದ್ರು. ಅಂದರೆ ಏನು ಮಾಡಬೇಕಂತ ಹೇಳಿದ್ರು ಕೂಡ ಬೇರೆಯವರೇ ಬರಬೇಕಂತ ಪರಿಸ್ಥಿತಿಯಲ್ಲಿ ಸೂರ್ಯ ಇಲ್ಲ, ಗಮನಿಸಿ ನೀವು ದೃಶ್ಯ ಯಾವ ರೀತಿ ಇದೆ ಅಂತ ಹೇಳ್ಕೊಂಡು. ಮನೆ ಚಂದವಾದ ಮನೆ ಅಂತ ಹೇಳಿದ್ರೆ ಟೆರೆಸ್ ಮನೆಗೆ ಬೇಕು ಅಂತಲ್ಲ, ಮಲಗೋದಕ್ಕೆ ಒಂದು ನೀಟಾದ ಮಣ್ಣಿನ ಮನೆ ಆದರೂ ಕೂಡ ಓಕೆ. ಅಲ್ಲಿ ಮಣ್ಣಿನ ಮನೆ ಅನ್ನುವಂಥದ್ದು ಯಾವ ರೀತಿ ಪರಿಸ್ಥಿತಿಯಲ್ಲಿ ಇದೆ ಅಂತ ನೋಡಿ ನೀವು, ಎಂಥವರ ಕರುಳಾದು ಕೂಡ ಕಿತ್ತು ಬರುತ್ತೆ, ಆ ರೀತಿಯ ಸ್ಥಿತಿ ಇದೆ. ವೀಲ್ ಚೇರ್ನಲ್ಲಿ ಕುತ್ಕೊಂಡಂತಹ ಅವರ ಮನಸ್ಥಿತಿ ಯಾವ ರೀತಿ ಇರಬೇಡ. ಆ ತಾಯಿ ಏನು ಮಾಡಬೇಕು, ಕಷ್ಟ ಕಷ್ಟ ಅಂತ ಬಂದರೆ ಏನು ಮಾಡಬೇಕು? ಮಗನಿಗೆ ಏನಾದರೂ ಹುಷಾರಿಲ್ಲ ಅಂತ ಆಯಿತು, ಅಥವಾ ಆ ವೃದ್ಧಿಗೆ ನೂರೈದು ವರ್ಷದ ಹಿರಿ ಜೀವ ಏನಿದೆ ಅವರಿಗೆ ಅನಾರೋಗ್ಯ ಜೋರಾಯಿತು ಅಂತ ಹೇಳಿದರೆ ಅವ್ರಿಗೆ ಏನು ಮಾಡಬೇಕು, ಯಾರನ್ನ ಕರಿಬೇಕು? ಸುತ್ತಮುತ್ತ ಯಾರು ಕೂಡ ಇಲ್ಲ. ಅಲ್ಲಿ ಬರ್ತಾರೆ ಸಂಬಂಧಿಕರೆಲ್ಲ ಬಂದು ಹೋಗ್ತಾರೆ ಹೋಗ್ತಾರೆ ಹೋಗ್ತಾ ಇರ್ತಾರೆ. ಆದರೆ ಯಾವಾಗಲೂ ಕೂಡ ಯಾವುದೇ ಸಂದರ್ಭದಲ್ಲೂ ಕೂಡ ಅಲ್ಲಿ ಕುತ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಈಗ ಒಂದು ಕೇರ್ ಚಾರಿಟಬಲ್ ಟ್ರಸ್ಟಿಂದ ಅಲ್ಲಿ ಬಂದಿದೆ, ಜೊತೆಗೆ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಅಲ್ಲಿ ಸಹಾಯವನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿನ ಗ್ರಾಮಸ್ಥರು ವಾಟರ್ ಬೆಡನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಇನ್ನಷ್ಟು ಸಂಘಟನೆಗಳು ಅಲ್ಲಿ ಬಂದು ಅವರ ಈಗ ಅನಿಲ್ ಅವರ ಕಾರ್ಯ ಏನಿದೆ, ಮನೆ ಕಟ್ಟಿಕೊಡುವಂಥ ಕಾರ್ಯ ಏನಿದೆ, ಅದರ ಜೊತೆಗೆ ಬೇರೆ ಬೇರೆ ಅವರ ದಿನನಿತ್ಯದ ತರಕಾರಿಗಳಾಗಿರ್ಬೋದು, ಜೊತೆಗೆ ಏನು ಬೇಕು ಏನು ಬೇಡ, ಆ ಬೇಕು ಬೇಡ ಎಲ್ಲವನ್ನ ಗಮನಿಸಿ ಅವರಿಗೆ ಸ್ಪಂದನೆ ಅಂತ ಕೊಡುವಂಥ ಕೆಲಸವನ್ನು ಮಾಡಿದರೆ ಯಾರಾದರೂ ಅವರ ಸಂಪೂರ್ಣ ಅವರ ಜೀವನ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಸಂಪೂರ್ಣ ಒಬ್ಬ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವವರು ಕೂಡ ಬಂದರೆ ತಕ್ಕ ಮಟ್ಟಿಗೆ ಸುಂದರ ಅವರ ಜೀವನ ಸ್ಥಿತಿ, ಅವರ ಸ್ಥಿತಿಗತಿ ಉತ್ತಮಗೊಳ್ಳುತ್ತೆ. ಬೇರೆಯವರ ಹಾಗೆ ಅವರು ಕೂಡ ಬದುಕುವುದಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಯಾರಾದರೂ ಒಂದು ಆಶ್ರಯವನ್ನು ಕೊಡುವಂಥ ಕೆಲಸವನ್ನು ಮಾಡಲೇಬೇಕಾಗತ್ತೆ. ಇಲ್ಲ ಅಂತ ಹೇಳಿದರೆ ಸುಂದರ ಅವರಿಗೆ ಬದುಕು ತುಂಬ ಕಷ್ಟ ಇದೆ. ಜೊತೆಗೆ ತಾಯಿಯನ್ನು ನೋಡ್ಕೊಳ್ಬೇಕು. ತಾಯಿಯನ್ನು ನೋಡ್ಕೊಳ್ಳುವಂಥ ಮಗನಿಗೆ ಈ ರೀತಿ ಪರಿಸ್ಥಿತಿ ಬಂದರೆ ಹೇಗಾಗಬೇಡ ಆ ತಾಯಿಯ ಪರಿಸ್ಥಿತಿ ಅನ್ನುವಂಥ ಮನಸ್ಸು ಏನಾಗಬೇಡ. ಅಂದರೆ ತಂದೆ ತಾಯಿ ಮಕ್ಕಳನ್ನು ದೊಡ್ಡದಾಗಿ ಮಾಡೋದು ಯಾಕಂತ ಹೇಳಿದರೆ, ಇವತ್ತು ನಾವು ಈ ಅವರು ಸಣ್ಣವರಿದ್ದಾಗ ನಾವು ದುಡ್ಡವರನ್ನು ಸಾಕಿದ್ದೇವೆ. ಈಗ ನಾವು ನಮ್ಮ ಏಜ್ನ ಸಂದರ್ಭದಲ್ಲಿ ಮಕ್ಕಳು ನಮ್ಮನ್ನು ನೋಡ್ಕೊಳ್ಳಿ ಅಂತ ಹೇಳಿ ದೊಡ್ಡ ದೊಡ್ಡವರನ್ನಾಗಿ ಮಾಡಿರ್ತಾರೆ. ಅವರಿಗೆ ಏನು ಬೇಕು ಏನು ಬೇಡ ಎಲ್ಲವನ್ನ ನೋಡ್ಕೊಂಡಿರ್ತಾರೆ. ಈಗ ಅಂತಹ ಮಗನ ಸ್ಥಿತಿ ಹೀಗಾದರೆ, ಮನೆಯೂ ಇತ್ತ ಕಡೆ ಸರಿ ಇಲ್ಲ ಅಂತ ಹೇಳಿದರೆ ಹೇಗಾಗಬೇಡ ಪರಿಸ್ಥಿತಿ ಅನ್ನೋದನ್ನು ಗಮನಿಸಿ ಮತ್ತಷ್ಟು ಸಂಘಟನೆಗಳು ಇಲ್ಲಿ ಬರಲಿ, ಅವರ ಕಷ್ಟಕ್ಕೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಲಿ. ಸುಂದರ ಅವರ ಜೀವನ ಸುಂದರವಾಗಿ ಇರುವ ಹಾಗೆ ಎಲ್ಲರೂ ನೋಡ್ಕೊಳ್ಳಿ ಅನ್ನೋದು ನಮ್ಮ you plus ವಾಹಿನಿಯ ಒಂದು ಆಶಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ ನಾವು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Your dream home at Rohan Estate Neermarga Hills is within reach, with plots starting at just rupees forty thousand per month. Owning a piece of this paradise is easier than ever. Bank loan facilities are available to make your dream a reality. Don't miss this opportunity to invest in Mangalore's most promising development. Call now to book your plot and start building the life you've always wanted. Rohan Estate Neermarga Hills, where your future home awaits at just rupees forty thousand per month.
Call us now at nine eight four five four nine zero one zero zero.